ಅಮೆರಿಕದ ವೀಸಾ ಸಿಕ್ತು ಅಂದ್ರೆ ಸ್ವರ್ಗಕ್ಕೆ ಎಂಟ್ರಿ ಆಗೋದಕ್ಕೆ ಪಾಸ್ ಸಿಕ್ಕಂತೆ. ಆದರೆ ಅದನ್ನು ದುರುಪಯೋಗ ಪಡಿಸ್ಕೊಂಡ್ರೆ ಅಥವಾ ಅವಧಿ ಮುಗಿದ್ರೂ ಅಲ್ಲೇ ಅಡಗಿಕೊಂಡ್ರೆ ಮುಂದಿನದು ನರಕಯಾತನೆ. ಒಂದೇ ಒಂದು ಸಲ ಅಮೆರಿಕದ ವೀಸಾ ಸಿಕ್ಕಿದ್ರೂ ಜಗತ್ತಿನ ಬೇರೆ ಯಾವುದೇ ದೇಶದ ಪ್ರವೇಶಕ್ಕೆ ವೀಸಾ ಪಡೆಯೋಕೆ ತೀರಾ ಸುಲಭ ಆಗುತ್ತೆ. ಅಮೆರಿಕ ವೀಸಾಕ್ಕೆ ಅಷ್ಟೊಂದು ಪವರ್ ಇದೆ ಅಂದ್ರೆ ಅದನ್ನ ಮಂಜೂರು ಮಾಡೋಕ್ಕೂ ಮುಂಚೆ ಎಷ್ಟೆಲ್ಲ ಪರಿಶೀಲನೆಗಳು, ಪ್ರಶ್ನೆಗಳು ಅಡಗಿರುತ್ತೆ ಅನ್ನೋದನ್ನ ಊಹಿಸ್ಕೊಳ್ಳಿ. ಸುಮ್ಮನೆ ಒಂದೆರಡು ವಾರದ ಮಟ್ಟಿಗೆ ಅಮೆರಿಕದಲ್ಲಿ ಸುತ್ತಾಡೋಕೆ ಪ್ರವಾಸಿ ವೀಸಾ ಅಪ್ಲೈ ಮಾಡಿದ್ರೂ ನೀವು ಕೊಡುವ ಸಣ್ಣ ಪುಟ್ಟ ತಪ್ಪು ಮಾಹಿತಿ ಕೂಡ ವೀಸಾ ರಿಜೆಕ್ಟ್ ಆಗೋಕೆ ದೊಡ್ಡ ಕಾರಣವಾಗುತ್ತೆ. ವೀಸಾ ರಿಜೆಕ್ಟ್ ಆಗೋಕೆ ಏನ್ ಕಾರಣ? ವಾಪಸ್ ಬರ್ತೀನಿ ಅನ್ನೋಕೆ ಪ್ರೂಫ್ ಬೇಕು. ಅಮೆರಿಕದ ಕಂಪನಿಗಳಲ್ಲಿ ಉದ್ಯೋಗ ಮಾಡೋಕೆ ಹೋಗುವವರು H-1B visa apply ಮಾಡ್ತಾರೆ. ಯೂನಿವರ್ಸಿಟಿಗಳಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗೋರು F-1 ವೀಸಾಕ್ಕೆ ಅರ್ಜಿ ಹಾಕ್ತಾರೆ. ಆದರೆ ಪ್ರವಾಸಕ್ಕೆ ಹೋಗುವವರು, ಸ್ನೇಹಿತರು, ಸಂಬಂಧಿಕರ ಕಾರ್ಯಕ್ರಮಕ್ಕೆ ಹೋಗುವವರು ಅಥವಾ ಇನ್ಯಾವುದೇ ಅಲ್ಪಾವಧಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗೋಕೆ ಹೋಗ್ತಿರೋರು DS-160 ವೀಸಾಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇದು ನಾನ್ ಇಮಿಗ್ರೆಂಟ್ ವೀಸಾ, ಅಂದ್ರೆ ಅಮೆರಿಕಕ್ಕೆ ವಲಸೆಯ ಆಧಾರದಲ್ಲಿ ಹೋಗಿ ಹೆಚ್ಚಿನ ಸಮಯ ಉಳಿಯೋದಕ್ಕಲ್ಲ. 15-20 ದಿನಗಳು ಅಥವಾ ನಿರ್ದಿಷ್ಟವಾಗಿ 2ರಿಂದ 3 ತಿಂಗಳವರೆಗೂ ಅಮೆರಿಕದಲ್ಲಿ ಉಳಿಯೋಕೆ DS-160 ಅಡಿಯಲ್ಲಿ ಅರ್ಜಿ ಸಲ್ಲಿಸಬೇಕು. ಆದರೆ ಪ್ರತಿ ವರ್ಷ ಕೂಡ ಅಮೆರಿಕದ ವಲಸೆ ಮತ್ತು ರಾಷ್ಟ್ರೀಯತೆ ಕಾಯ್ದೆ ಸೆಕ್ಷನ್ 212B ಅಡಿಯಲ್ಲಿ ಇಂಥ ಬಹಳಷ್ಟು ವೀಸಾ ಅಪ್ಲಿಕೇಶನ್ಗಳು ರಿಜೆಕ್ಟ್ ಆಗ್ತಾ ಇವೆ. ನ್ಯೂಯಾರ್ಕ್ಗೆ ಹೋಗಬೇಕು, ಹಾಲಿವುಡ್ಗೆ ಭೇಟಿ ಕೊಡಬೇಕು, ಡಿಸ್ನಿಲ್ಯಾಂಡ್ನಲ್ಲಿ ಕಾಲ ಕಳಿಬೇಕು ಅಂತ ಕನಸು ಕಾಣ್ತಿದ್ದವರಿಗೆ ತೀರಾ ನಿರಾಸೆಯಾಗ್ತಾ ಇದೆ. ಅಮೆರಿಕದಲ್ಲಿ ಬಹಳಷ್ಟು ಮಂದಿ ಸ್ನೇಹಿತರು ಇರಬಹುದು, ಅಲ್ಲಿ ನಿಮ್ಮ ಕುಟುಂಬದವರೇ ನೆಲೆಸಿರಬಹುದು. ಆದರೆ ನೀವು ನಿಗದಿತ ಸಮಯದ ಒಳಗೆ ಅಮೆರಿಕದಲ್ಲಿನ ಟ್ರಿಪ್ ಮುಗಿಸಿ ವಾಪಸ್ ನಿಮ್ಮ ದೇಶಕ್ಕೆ ಹೋಗ್ತೀರಿ ಅನ್ನೋದನ್ನ ಸಾಬೀತುಪಡಿಸಬೇಕಾಗತ್ತೆ. ರಾಯಭಾರ ಕಚೇರಿ ಅಥವಾ ಕಾನ್ಸುಲೇಟ್ ಕಚೇರಿಯ ಅಧಿಕಾರಿಗಳಿಗೆ ಅದರ ಬಗ್ಗೆ ನಂಬಿಕೆ ಬರಬೇಕಾಗತ್ತೆ. ಇಲ್ದಿದ್ರೆ ವೀಸಾ ಅಪ್ಲಿಕೇಶನ್ ರಿಜೆಕ್ಟ್ ಮಾಡೋಕೆ ದೊಡ್ಡ ಕಾರಣ ಸಿಕ್ಕಂತಾಗುತ್ತೆ. ನೀವು ಭಾರತದಿಂದ ಅಮೆರಿಕಕ್ಕೆ ಪ್ರವಾಸಕ್ಕೆ ಹೋಗ್ತಿದ್ದೀರಾ ಅಂದ್ರೆ ಭಾರತದಲ್ಲಿ ನೀವು ಮಾಡ್ತಿರೋ ಉದ್ಯೋಗ, ನಿಮ್ಮ ಆಸ್ತಿಯ ದಾಖಲೆಗಳು, ಹಣಕಾಸು ಭದ್ರತೆ, ಕುಟುಂಬದಲ್ಲಿ ನಿಮ್ಮ ಜವಾಬ್ದಾರಿ, ಇಂಥ ವೈಯಕ್ತಿಕ ಮತ್ತು ಖಾಸಗಿ ಮಾಹಿತಿಗಳು ಕೂಡ ಮುಖ್ಯ ಆಗುತ್ತೆ. ನೀವು ಕೆಲಸ ಮಾಡ್ತಿರೋ ಕಂಪ್ನಿಯಿಂದ ಪ್ರವಾಸದ ಬಗ್ಗೆ ಅನುಮತಿ ಪಡೆದಿರೋ ಲೆಟರ್ ಸಲ್ಲಿಸಬೇಕು. ನಿಮ್ಮ ಪಾಲಕರು ಅಥವಾ ಮಕ್ಕಳನ್ನ ನೋಡ್ಕೊಳ್ಬೇಕಾದ ಜವಾಬ್ದಾರಿ ಇರೋದನ್ನ ತಿಳಿಸ್ಬೇಕು. ಹಾಗೆ ಅವಧಿ ಮುಗಿಯೋಕ್ಕೂ ಮುಂಚೆಯೇ ದೇಶಕ್ಕೆ ವಾಪಸ್ ಬರಬೇಕಾದ ಅನಿವಾರ್ಯತೆ ಇರೋದನ್ನ ತಿಳಿಸಿರ್ಬೇಕು. ಇಲ್ದಿದ್ರೆ ಕದ್ದು ಮುಚ್ಚಿ ಅಮೆರಿಕದಲ್ಲೇ ಅಕ್ರಮ ವಲಸಿಗರಾಗಿ ಉಳಿಯೋ ಸಾಧ್ಯತೆಯ ಬಗ್ಗೆ ಅಧಿಕಾರಿಗಳು ಯೋಚಿಸ್ತಾರೆ. ಅದರಿಂದ ಅಮೆರಿಕಕ್ಕೆ ಮತ್ತಷ್ಟು ಹೊರೆಯಾಗುತ್ತೆ ಅನ್ನೋ ಅನುಮಾನ ವ್ಯಕ್ತವಾಗುತ್ತೆ. ಹಾಗೆ ನೀವು ಅಮೆರಿಕದಲ್ಲಿ ಎಲ್ಲಿಗೆ ಹೋಗ್ತೀರಾ, ಯಾವ ಜಾಗದಲ್ಲಿ ಎಷ್ಟು ದಿನ ಇರ್ತೀರಾ, ಅಲ್ಲಿ ಉಳಿಯೋಕೆ ವ್ಯವಸ್ಥೆ ಹೇಗೆ, ನಿಮ್ಮ ಮಾರ್ಗದರ್ಶನಕ್ಕೆ ಯಾರಿರ್ತಾರೆ, ಯಾವೆಲ್ಲ ಸ್ಥಳಕ್ಕೆ ಭೇಟಿ ಕೊಡ್ತೀರಾ, ಓಡಾಟಕ್ಕೆ ಸಾಕಷ್ಟು ಹಣಕಾಸು ವ್ಯವಸ್ಥೆ ಇದೆಯಾ, ಎಲ್ಲವೂ ಸರಿಯಾಗಿ ಪ್ಲಾನ್ ಆಗಿರಬೇಕು. ಹಾಗೆ ಅದನ್ನು ಸ್ಪಷ್ಟವಾಗಿ ಅಧಿಕಾರಿಗಳಿಗೆ ತಿಳಿಸ್ಬೇಕು. ನಿಮ್ಮ ಖಾತೆಯಲ್ಲಿ ಕೆಲವು ಸಾವಿರ ರೂಪಾಯಿ ಹಣ ಇದೆ ಅಂದರೆ ಅಷ್ಟೇ ಹಣ ನಿಮ್ಮ ಇಡೀ 15 ದಿನದ ಟ್ರಿಪ್ಗೆ ಸಾಕಾಗುತ್ತಾ ಅನ್ನೋದನ್ನು ಅಂದಾಜು ಲೆಕ್ಕ ಹಾಕಿರಬೇಕು. ವೀಸಾಗೆ ಅಪ್ಲೈ ಮಾಡೋಕ್ಕೆ ಒಂದಷ್ಟು ತಿಂಗಳ ಹಿಂದಿನಿಂದಲೂ ಖಾತೆಯಲ್ಲಿ ದೊಡ್ಡ ಮೊತ್ತದ ವರ್ಗಾವಣೆ ಆಗಿರುವಂತೆ ನೋಡ್ಕೊಂಡಿರಬೇಕು. ವೀಸಾ ಸಂದರ್ಶನಕ್ಕೆ ಸರಿಯಾಗಿ ಸಿದ್ಧರಾಗಿ ಪೇಪರ್ ವರ್ಕ್ ಸ್ಪಷ್ಟವಾಗಿರಲಿ. ಅಮೆರಿಕದ ಎಂಬಸಿ, ಕಾನ್ಸುಲೇಟ್ ಕಚೇರಿಯ ಅಧಿಕಾರಿಗಳು ವೀಸಾ ಮಂಜೂರು ಮಾಡೋಕ್ಕೂ ಮುಂಚೆ ಅರ್ಜಿದಾರರ ಸಂದರ್ಶನ ನಡೆಸ್ತಾರೆ. ಒಬ್ಬರಿಗೆ 2-3 ನಿಮಿಷಗಳಷ್ಟೇ ಸಮಯ ನಿಗದಿ ಮಾಡಿರ್ತಾರೆ. ನೀವು ಸಲ್ಲಿಸಿರೋ ದಾಖಲೆಗಳು, ಕೊಟ್ಟಿರೋ ವಿವರಗಳ ಆಧಾರದ ಮೇಲೆಯೇ ಪ್ರಶ್ನೆಗಳನ್ನು ಕೇಳ್ತಾರೆ. ನೀವು ಎಲ್ಲಿಗೆ ಹೋಗ್ತಿದ್ದೀರಾ, ಯಾವ ಜಾಗದಲ್ಲಿ ಉಳಿದುಕೊಳ್ತೀರಾ, ಅಲ್ಲಿನ ಅಡ್ರೆಸ್ ಏನು, ಅಥವಾ ಅಮೆರಿಕದಲ್ಲಿರೋ ನಿಮ್ಮ ಸ್ನೇಹಿತ ಎಲ್ಲಿ ವಾಸ ಮಾಡ್ತಿದ್ದಾರೆ, ಇಂಥದ್ದೇ ಸರಳ ಪ್ರಶ್ನೆಗಳನ್ನ ಅಧಿಕಾರಿಗಳು ಕೇಳಿದಾಗ ತಡಬಡಿಸಬಾರದು. ಉದ್ಯೋಗಕ್ಕೆ ಸಂದರ್ಶನಕ್ಕೆ ಹೋಗುವವರಂತೆ ಅಂತ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿದ್ಧ ಮಾಡಿಕೊಂಡು ಹೋಗಿರಬೇಕು. ಏನ್ ಕೇಳಿದ್ರೆ ಏನು ಹೇಳಬೇಕು, ಹೇಗೆ ಹೇಳಬೇಕು ಅನ್ನೋದನ್ನ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೂ ಇನ್ನೂ ಒಳ್ಳೆಯದೇ. ಮುಖ್ಯವಾಗಿ ನೀವು ಕೊಡುವ ಉತ್ತರ ಸ್ಪಷ್ಟವಾಗಿರಬೇಕು ಮತ್ತು ನಿಜವಾಗಿರಬೇಕು. ಗೊಂದಲಗಳಿಗೆ ಅವಕಾಶವೇ ಇರಬಾರ್ದು. ಯಾವ ಕಾರಣಕ್ಕೆ ಅಮೆರಿಕಕ್ಕೆ ಹೋಗ್ತಿದ್ದೀರಾ, ಎಷ್ಟು ದಿನ ಇದ್ದು ವಾಪಸ್ ಆಗ್ತೀರಾ ಅನ್ನೋದು ತೀರಾ ಪ್ರಮುಖವಾದ ಪ್ರಶ್ನೆ. ಹಾಗೆ ಸುಮ್ಮನೆ ತಿರ್ಗಾಡೋಕೆ ಹೋಗ್ತಿದ್ದೀನಿ, ಫ್ರೆಂಡ್ಸ್ ಇದ್ದಾರೆ, ಸಂಬಂಧಿಕರ ಮದುವೆ ಇದೆ, ಏನೂ ಪ್ಲ್ಯಾನ್ ಮಾಡಿಲ್ಲ, ಇಂಥ ಉತ್ತರಗಳನ್ನು ಕೊಟ್ಟರೆ ಅಪ್ಲಿಕೇಶನ್ ಬಹಳ ಬೇಗ ರಿಜೆಕ್ಟ್ ಆಗುತ್ತೆ. 10 ದಿನಕ್ಕೆ ಟೆಕ್ಸಾಸ್ಗೆ ಹೋಗ್ತಿದ್ದೀನಿ, ಅಲ್ಲಿನ ಸ್ನೇಹಿತರ ಮನೆಯಲ್ಲೇ ಇರ್ತೀನಿ, ಗೆಟ್ ಟುಗೆದರ್ ಪಾರ್ಟಿಗೆ ಪ್ಲ್ಯಾನ್ ಆಗಿದೆ, ಕಂಪ್ನಿಯಿಂದ ರಜೆ ಕೂಡ ಮಂಜೂರಾಗಿದೆ, ಹೀಗೆ ನೇರವಾಗಿ ಉತ್ತರ ಕೊಡಬೇಕಾಗತ್ತೆ. ಅದಕ್ಕೆ ತಕ್ಕಂತೆ ದಾಖಲೆಗಳು ಕೂಡ ಸರಿಯಾಗಿರಬೇಕು. ಆದರೆ ಹಿಂದೆ ವೀಸಾ ಅವಧಿ ಮುಗಿದ ಮೇಲೂ ಅಮೆರಿಕದಲ್ಲೇ ಉಳಿದಿರೋ ಇತಿಹಾಸ ಇದ್ರೆ, ಯಾವುದೇ ಕಾರಣಕ್ಕೆ ಗಡಿಪಾರಾಗಿದ್ರೆ, ಅಕ್ರಮವಾಗಿ ವಲಸೆ ಹೋಗಿರೋದು ಪತ್ತೆಯಾದರೆ ಈಗ ಸಲ್ಲಿಕೆಯಾಗಿರೋ ಅರ್ಜಿಯ ಮೇಲೆ ಪ್ರಭಾವ ಬೀರುತ್ತೆ. ಇಷ್ಟೆಲ್ಲ ಸರಿಯಾಗಿದ್ರೂ ಹಲವು ಬಾರಿ ವೀಸಾ ಸಿಗದೆ ಹೋಗಬಹುದು. ಆದರೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸಿ ಪ್ರವಾಸದ ಪ್ಲಾನ್ ಮಾಡೋಕೆ ಅವಕಾಶ ಅಂತೂ ಇದ್ದೇ ಇರುತ್ತೆ.